ಪಾರ್ಲಿಮೆಂಟ್ ಚುನಾವಣೆಗೆ ನಾನು ಕೂಡ ಒಬ್ಬ ಅಭ್ಯರ್ಥಿ ಆಗಿದ್ದೀನಿ. ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಮತ್ತು ಕೇಳ್ತಾ ಇದ್ದೀನಿ. ನಾನು ಕೂಡ ಒಬ್ಬ ಬ್ಯಾಕ್ವರ್ಡ್ ವ್ಯಕ್ತಿ. ಯಾಕಂದರೆ ಈ ಭಾಗದಲ್ಲಿ ಇದುವರೆಗೂ ಕೂಡ OBCಗೆ ಹೆಚ್ಚು ಅಧಿಕಾರವನ್ನು ಕೊಟ್ಟಿದ್ದಾರೆ.
ಟಿಕೆಟ್ ಸಿಗುತ್ತೆ ಅನ್ನೋದು ಭರವಸೆ ಇದೆಯಾ ಸರ್ ನಿಮಗೆ?
ಟಿಕೆಟ್ ಸಿಗಬೇಕು ಅನ್ನೋ ಕಾರಣಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ.
ಅಲ್ಲ, ಈಗಾಗಲೇ ಆಗಿರ್ತಕ್ಕಂಥ ವಿದ್ಯಮಾನದಲ್ಲಿ
ಸರ್, 18ರಲ್ಲಿ ನೀವು ವಿಧಾನಸಭೆ ಚುನಾವಣೆ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ, 23ರಲ್ಲಿ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ. ಕಾಂಗ್ರೆಸ್ ನಿಮಗೆ ಮೋಸ ಮಾಡ್ತೀವಿ ಅಂತ ನೀವೇ ಹೇಳ್ತಿದ್ದೀರಿ. 24
ಕಾಂಗ್ರೆಸ್ ಪಕ್ಷದಲ್ಲಿ ಏನು ಬೇಕಾದರೂ ಆಗ್ಬೋದು. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಹಿಂಗೆ ಆಗ್ತದೆ ಹಂಗೆ ಆಗ್ತದೆ ಅಂತನೂ ಇಲ್ಲ, ಏನು ಬೇಕಾದರೂ ಆಗ್ಬೋದು. ನಿಜವಾದಂಥ ಒಂದು ನಿರ್ಣಯ ತಗೊಂಡು ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತನಿಗೂ ಕೂಡ ಟಿಕೆಟ್ ಸಿಕ್ಕಿರೋಂಥ ಉದಾಹರಣೆಗಳು ಇದೆ, ಸಿಗ್ಬೋದು.
ಒಂದ್ ವೇಳೆ ನಿಮ್ಗೆ ಸಿಗದೆ ನೀವು ಹೇಳ್ದಂಗೆ ಬಂಡವಾಳಶಾಹಿಗಳಿಗೆ ಟಿಕೆಟ್ ಕೊಟ್ರೆ ನಿಮ್ಮ ನಡೆ ಹೆಂಗಿರುತ್ತೆ ಅವಾಗ?
ನಮ್ಮ ನಡೆ ಅವತ್ತಿಂದ ಇವತ್ತವರೆಗೂ ಕಾಂಗ್ರೆಸ್ಸೇ ಬಿಟ್ಟಿಲ್ಲ ಅಂದಮೇಲೆ ಕಾಂಗ್ರೆಸ್ಸಲ್ಲೇ ಇರ್ತೀವಿ ನಾವು. ಕಾಂಗ್ರೆಸ್ ನಡಿಗೆನೇ ನಂದು. ನನ್ನದು ಎಲ್ಲೂ ಕೂಡ ಒಂದು ದಿವಸ ಕಾಂಗ್ರೆಸ್ ಬಿಟ್ಟು ಹೋದವನಲ್ಲ ನಾನು. ನೀವೆಲ್ಲರ ಚರಿತ್ರೆಗಳು ನೋಡಿ, ನನ್ನ ಚರಿತ್ರೆ ನೋಡಿ.
ಸರ್, ಈಗಾಗಲೇ ಸಾಕಷ್ಟು ಮಂದಿ ನಮ್ಗೆ ಟಿಕೆಟ್ ಬೇಕು ಅಂತ ರೇಸಲ್ಲಿ ಇದ್ದಾರೆ. ಅದ್ರ ಮಧ್ಯೆ ಇವಾಗ ಲೇಟಾಗಿ ಲೇಟಾಗಿ
ಆಕಾಶ ನೋಡೋಕ್ಕೆ ನೂಕ್ ನುಗ್ಲಿ
ಅಲ್ಲ, ಲೇಟಾಗಿ ನೀವು ಇದು ಮಾಡ್ತಾ ಇದ್ದೀರಿ ಸರ್.
ಏನಿಲ್ಲ ಏನಿಲ್ಲ. ನಿಮ್ಮ ಹತ್ರ ಬಂದಿರೋದು ಲೇಟ್ ಆಗಿರ್ಬೋದು ಅಷ್ಟೇ. ಬಟ್ ನಾನು ಈಗಾಗಲೇ ಎಲ್ಲ ನಾಯಕರುಗಳನ್ನ ಕೂಡ ಭೇಟಿ ಮಾಡಿದ್ದೀನಿ. ಮೊನ್ನೆ ಕೂಡ ಡೆಲ್ಲಿಗೆ ಹೋದಾಗ ಖರ್ಗೆ ಸಾಹೇಬ್ರನ್ನು ಭೇಟಿ ಆಗಿದ್ದೀನಿ, ಸಿದ್ದರಾಮಯ್ಯನವ್ರನ್ನೂ ಭೇಟಿ ಆಗಿದ್ದೀನಿ, DK Shivakumar ಅವ್ರಿಗೂ ಭೇಟಿ ಆಗಿದ್ದೀನಿ.
ಅವರಿಂದ ಯಾವ ರೀತಿ ನಿಮಗೆ ಒಂದು ಇದು ಸಿಕ್ಕಿದೆ ಸರ್?
ಏನು ಹೇಳಿದೆ? ರೆಸ್ಪಾನ್ಸ್ ಏನು ಬಂದಿದೆ ಸರ್?
ಅವರು ಹೇಳ್ತಾರೆ ಇವತ್ತವರೆಗೂ ಯಾರಿಗೂ ಇಂಥವ್ರಿಗೆ ನಾನು ಟಿಕೆಟ್ ಕೊಡ್ತೀನಿ ಅಂತ ಹೇಳಲ್ಲ. ನೀವು ಪ್ರಯತ್ನ ಮಾಡ್ತಾ ಇದ್ರೆ ಮಾಡಿ, AICC ನಿರ್ಧಾರ ತಗೊಂತದೆ ಅಂತ ಹೇಳಿದ್ದಾರೆ.
ಸರ್, ವೀರಪ್ಪ ಮೊಯ್ಲಿ ಅವ್ರಿಗೆ ನೀವು ದುಡ್ದಿದ್ದೀನಿ ಅಂತ ಹೇಳಿದ್ರಿ. ಈಗ ವೀರಪ್ಪ ಮೊಯ್ಲಿ ಅವ್ರು ನಿಮಗೆ ಟಿಕೆಟ್ ಕೊಡೋದಕ್ಕೆ ಬೆಂಬಲ ಇದೆಯಾ? ನಿಮಗೆ ಕೊಡ್ತಾರ?
ಇಲ್ಲ, ನಾನು ಈಗ ಅವರಿಗೆ ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ನನಗೆ ಕೊಡಲಿ, ನನಗೆ ಕೊಡಲಿಲ್ಲ ಅಂದರೆ ವೀರಪ್ಪ ಮೊಯ್ಲಿ ಕೊಡ್ತಾರೆ, ವೀರಪ್ಪ ಮೊಯ್ಲಿಗೂ ಕೂಡ ನಾನು ಮಾಡ್ತೀನಿ.
ಸರ್, ಇನ್ನೊಂದು ಸತತವಾಗಿ 5 ಸತಿ ಸತತವಾಗಿ
ಈಗ ಒಂದ್ ವೇಳೆ ರಕ್ಷಾರಾಮಯ್ಯ ಕೊಟ್ರೆ ಸರ್?
ರಕ್ಷಾರಾಮಯ್ಯನ ಕೊಟ್ಟರು ಮಾಡ್ತೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಗಾದ್ರೂ ಕೊಡಲಿ, ಬಟ್ ಕೇಳಲೇ ಇಲ್ಲ ಅನ್ನೋದು ಪ್ರಶ್ನೆ ಬರಬಾರ್ದು ಇವತ್ತು.
ಸುಧಾಕರ್ ಕೊಟ್ರೆ ಸರ್?
ಯಾವ ಸುಧಾಕರ್? ಯಾವ ಸುಧಾಕರ್?
ಡಾಕ್ಟರ್ ಕೆ ಸುಧಾಕರ್, ಈಗ ಬಿಜೆಪಿಯಲ್ಲಿರೋ ಸುಧಾಕರ್ ಮಾಜಿ ಸಚಿವರು, ಈಗ ಕಾಂಗ್ರೆಸ್ ಬಂದು ಟಿಕೆಟ್ ಕೊಡ್ತಾರೆ ಅನ್ನೋ ಒಂದು ಮಾತಿದೆ. ಸುಧಾಕರ್ ಕೊಟ್ರೆ ನೀವು ಕಾಂಗ್ರೆಸ್ ಮಾಡ್ತೀರಾ?
ಈ 10 ವರ್ಷದ
ಅವ್ರು ಮಾತಾಡಿ.
ಹಿಂದೆ ಎಲ್ಲ ಭುಜದ ಮೇಲೆ ಕೈ ಹಾಕಿ ಫೋಟೋಗಳು ಇಡ್ತಿರ್ತಾರೆ. ಇನ್ನೊಂದು 10 ವರ್ಷ ಆದಮೇಲೆ ಯಾರು ಸರ್ ಇವನು ಅನ್ನಿಸ್ತು, ಇವನಿಂದ ನನ್ನ ಲೈಫೇ ಹಾಳಾಯ್ತು ಅಂತ. ಯಾರು ಹತ್ರ ಯಾರು ದೂರ ಗೊತ್ತಿಲ್ಲ, ಯಾವತ್ತೇನಾದರೂ ಆಗ್ಬೋದು. ಇವತ್ತು ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀನಿ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಡ ಅಂತ ಹೇಳೋದಕ್ಕೆ ನಾವ್ಯಾರು ಅಲ್ಲ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪ್ರಯತ್ನ ಮಾಡ್ತೀನಿ, ಮಾಡಲಿ, ಸಂತೋಷ.
ಕೊಟ್ರೆ ನೀವು ಮಾಡ್ತೀರಾ ಅಂತ ಕೇಳಿ.
100% ಮಾಡ್ತೀವಿ. ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡಿ ಮಂಡ್ಯ ಜಿಲ್ಲೆಗೆ ಹಾಕಿದ್ರು. ಅವತ್ತು ನಾನು, DK Shivakumar, Siddaramaiah ಅವರೆಲ್ಲ ಹೋಗಿ ನಿಖಿಲ್ ಕುಮಾರಸ್ವಾಮಿಗೆ ಕ್ಯಾನ್ವಾಸ್ ಮಾಡಿದ್ವಿ. ಅವತ್ತು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ JDS ಇದೆ, ಸೊ ಮಾಡಿದ್ವಲ್ಲ ನಾವು.
ಸರ್, ಎಲ್ಲೋ ಒಂದ್ ಕಡೆ ಸಂಪಂಗಿ ಅವರು ಹೇಳೋ ಪ್ರಕಾರ ಕಾಂಗ್ರೆಸ್ನಲ್ಲಿ ಮೂಲ ಕಾಂಗ್ರೆಸ್ಗೆ ಅನ್ಯಾಯ.